ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ.
ಸರ್, ಇದು ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಹೌದು ಸರ್.
ಎಷ್ಟು ಮಾಡಲ್ ಇದು?
2007.
ಓನರ್ ಎಷ್ಟಾಗಿದ್ರಣ್ಣ?
ಓನರ್ 5.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ FC 2027.
ಹಾಂ.
ಆಮೇಲೆ ಇನ್ಸೂರೆನ್ಸ್ 2024 ಡಿಸೆಂಬರ್ ಲಾಸ್ಟ್.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಯಾವ ಸರ್?
ಲೋನ್ ಇದೆಯಾ?
ಲೋನ್ ಗೀನ್ ಏನಿಲ್ಲ ಸರ್.
ರನ್ನಿಂಗ್ ಆಗಿರೋ ಎಷ್ಟು ವೆಹಿಕಲ್?
ರನ್ನಿಂಗ್ 1,02,200 ಚಿಲ್ಲರೆ ಆಗಿದೆ.
ಟೈರ್ಗಳನ್ನು?
80% ಟೈರ್ ಇದೆ ಸರ್.
80% ಇದಾವೆ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಯಾವ ಸರ್?
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಇಂಡಿಗಡೆ ಫುಲ್ ಪರ್ಫೆಕ್ಟ್ ಆಗಿದೆ ಸರ್. ನಾನು ಹೈದರಾಬಾದ್ ಇದಕ್ಕೆಲ್ಲ ಹೋಗ್ತಾ ಇದ್ದೀನಿ ಮಂಗಳೂರಿಂದ.
ಹಾಂ ಹಾಂ ಹಾಂ
ಹಾಂ, ಹಾಗೆ.
ಓಕೆ ಓಕೆ 5 ಸೀಟರ್ 8 ಸೀಟರ್ ಇದು?
5 ಸೀಟರ್ ಗಾಡಿ 7 ಸೀಟರ್ ಮಾಡ್ಕೊಂಡಿದ್ದೀನಿ.
7 ಸೀಟರ್ ಮಾಡ್ಕೊಂಡಿದ್ದೀರಾ?
ಹಾಂ ಹೌದು.
LPG ಏನಾದ್ರು ಫಿಟ್ಟಿಂಗ್ ಇದೆ?
ಯಾವುದು?
LPG?
LPG ಮೊದಲು ಇತ್ತು, ಇವಾಗಿಲ್ಲ. ಇವಾಗ ಕ್ಲೀನ್ ಪೆಟ್ರೋಲ್.
ಪೆಟ್ರೋಲ್ ಅಷ್ಟೇ?
ಹೌದು.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಮೈಲೇಜ್ 16 17 ಬರ್ತಾ ಇದೆ ಸರ್.
ಡೆಂಟು ಕ್ರಚಸ್ ಏನಿಲ್ಲ ಗಾಡಿ?
ಯಾವುದಿಲ್ಲ ಸರ್, ಕ್ಲಿಯರ್ ಆಗಿದೆ.
ಎಲ್ಲೈತೆ ಲೊಕೇಶನ್ ಇದು ಗಾಡಿ?
ಇದು ಮಂಗಳೂರು ಸರ್.
ಚಿಕ್ಕಮಗಳೂರು?
ಅಲ್ಲ, ಮಂಗಳೂರು.
ಮಂಗಳೂರಾ?
ಹಾಂ.
ಅಲ್ಲೇ ಲೋಕಲಾ?
ಹಾಂ, ಮಂಗಳೂರು ಲೋಕಲ್ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಪಂಪಲ್ಲಿ. ಗಾಡಿಗೆ 1.5 ಹೇಳ್ತಾ ಇದ್ದೀನಿ ಸರ್.
ಒಂದೂವರೆ?
ಹೌದು.
ಒಂದೂವರೆ ಹೇಳ್ತೀರಿ, ಫೈನಲ್ ಅಣ್ಣ?
ನಿಮ್ಮ ಕಡೆಯಿಂದ ಬಂದರೆ ಏನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀನಿ.
ನಮ್ಮ ಕಡೆ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
ಹೌದು ಹೌದು.
ಈಗ ಒಂದೂವರೆ ಹೇಳ್ತಿದ್ದೀರಾ?
ಹೌದು ಹೌದು.
ಮಾಡಲ್ ಎಷ್ಟು, 2000?
2007 ಗಾಡಿ ಫುಲ್ ಕಂಡೀಷನ್ ಸರ್ ಗಾಡಿ.
ಹಾಂ, ನೀಟಾಗೈತೆ.
ಎಲ್ಲ ಕೆಲಸನೂ ಆಗಿದೆ, ಎಲ್ಲ ಇದೆ, ಕ್ಲೀನ್ ಇದೆ ಗಾಡಿ.
ಹ್ಞೂ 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 ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಮ್ಯೂಸಿಕ್ ಪ್ಲೇಯರ್ ಆ ಥರ ಏನು ಹಾಕ್ಸಿದ್ರಾ?
ಹಾ, ಮ್ಯೂಸಿಕ್ ಪ್ಲೇಯರ್ ಇದೆ. ಆಮೇಲೆ 4 ಸ್ಪೀಕರ್ ಇದೆ, 2 ಸೋನಿ, 2 ಇದು ಯಾವುದು ಇದು ಪೈನೀರ್ ಏನೋ, 2 4 4 ಸ್ಪೀಕರ್ ಇದೆ, ಸೌಂಡ್ ಸಿಸ್ಟಮ್ ಇದೆ.
ಹಾಂ
ಮತ್ತೊಂದು ಎಕ್ಸ್ಟ್ರಾ ಸೀಟ್ ಫಿಟ್ ಮಾಡಿದ್ದೀನಿ 7 ಸೀಟರ್ ಮಾಡೋಕೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಎಲ್ಲ ಪರ್ಫೆಕ್ಟ್ ಆಗಿದೆ ಗಾಡಿ.
ಹೌದಾ?
ಹಾಂ.
ಓಕೆ ಓಕೆ ಸರ್, ಕಳಿಸ್ಕೊಡ್ತೀವಿ.
ಹಾಂ,
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you ಅಣ್ಣ.